ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೇಕೆರೆ ಗ್ರಾಮದಲ್ಲಿ ಗ್ರಾಮ ದೇವತೆಗಳಾದ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಜಾತ್ರಾ ಮಹೋತ್ಸವ, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ. ಆನೆಕೆರೆ ಅಮ್ಮನವರಿಗೆ ಸಾಥ್ ನೀಡಿದ ನೆರೆಯ ಸಾಗತವಳ್ಳಿ ಮತ್ತು ನಿಂಬೆಹಳ್ಳಿ ರಥಗಳು. ಗ್ರಾಮದಲ್ಲಿ ನಡೆದ ತ್ರಿವಳಿ ರಥೋತ್ಸವಕ್ಕೆ ಹರಿದು ಬಂದ ಜನಸಾಗರ. ತಾಲೂಕಿನ ನಾಗಯ್ಯನ ಕೊಪ್ಪಲಿನಲ್ಲಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ, ಗ್ರಾಮದ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ದೇಶದ ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅನನ್ಯವೆಂದೇಳಿಕೆ. ತಾಲೂಕಿನ ಅಣತಿ ಗ್ರಾಮದ ಶ್ರೀ ವೀರಭದ್ರಸ್ವಾಮಿ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎರಡು ಲಕ್ಷ ರುಗಳ ಡಿಡಿ ವಿತರಣೆ. ವಲಯ ಯೋಜನಾಧಿಕಾರಿ ಸದಾಶಿವ ಕುಲಾಲ್ ಅವರಿಂದ ಗ್ರಾಮಸ್ಥರಿಗೆ ವಿತರಣೆ. ವಾರ್ತೆಗಳ ವಿವರ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೆಕೆರೆ ಗ್ರಾಮದ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವವು ಬುಧವಾರ ಮುಂಜಾನೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವೈಭವದಿಂದ ಜರುಗಿತು. ತಾಲೂಕಿನಲ್ಲಿಯೇ ಪ್ರಸಿದ್ಧವಾಗಿರುವ ಆನೆಕೆರೆ ಗ್ರಾಮದ ದೊಡ್ಡಮ್ಮ ಚಿಕ್ಕಮ್ಮ ಜಾತ್ರಾ ಮಹೋತ್ಸವವು ಮೂರು ದಿನಗಳಿಂದ ನಡೆದು ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಲಾಗಿತ್ತು. ರಥೋತ್ಸವದ ಮುನ್ನ ದಿನವಾದ ಮಂಗಳವಾರ ಸಂಜೆ ನೆರೆಯ ಸಾಗತವಳ್ಳಿ ಗ್ರಾಮದ ರಥ, ನಿಂಬೆಹಳ್ಳಿ ರಥ ತಮ್ಮ ಗ್ರಾಮಗಳಿಂದ ಅಲಂಕೃತಗೊಂಡು ಗ್ರಾಮಸ್ಥರಿಂದ ಪೂಜೆ ಸಲ್ಲಿಸಿದ ನಂತರ ಆನೆಕೆರೆಗೆ ತರಲಾಯಿತು. ಅಂದು ರಾತ್ರಿ ಸಂಪ್ರದಾಯದಂತೆ ಗ್ರಾಮದ ಮಧ್ಯೆ ಸ್ವಲ್ಪ ದೂರ ಆನೆಕೆರೆ ಅಮ್ಮನವರ ರಥವನ್ನ ಎಳೆಯಲಾಗುತ್ತದೆ. ಮಂಗಳವಾರ ರಾತ್ರಿ ಮಡೆ, ಬಾಯಿ ಬೀಗ, ಸೋಮನ ಕುಣಿತ, ಗೊಂಬೆ ಕುಣಿತ ಜರುಗುತ್ತದೆ. ವೀರಭದ್ರಸ್ವಾಮಿ ಸನ್ನಿಧಿಯ ಮುಂದೆ ಹಾಕಲಾಗಿದ್ದ ಬೆಂಕಿ ಕೆಂಡದಲ್ಲಿ ಭಕ್ತರು ಹಾಯ್ದು ಕೆಂಡೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಇನ್ನು ಬುಧವಾರ ಮುಂಜಾನೆ ಆರು ಗಂಟೆ ವೇಳೆಗೆ ಗ್ರಾಮದ ಮಧ್ಯಭಾಗದಲ್ಲಿ ನಿಲ್ಲಿಸಲಾಗಿದ್ದ ಮೂರು ರಥಗಳ ಪೈಕಿ ಸಾಗತವಳ್ಳಿ ಮತ್ತು ನಿಂಬೆಹಳ್ಳಿ ರಥಗಳಲ್ಲಿ ಸೋಮ ಮತ್ತು ಬೀರನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಆನೆಕೆರೆ ಗ್ರಾಮದ ರಥದಲ್ಲಿ ಆನೆಕೆರೆ ಅಮ್ಮನವರ ಮೆರೆಯುವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನ ಸಲ್ಲಿಸಿ ಬಲಿಕೂಳನ್ನು ಅರ್ಪಿಸಿ ಸಾವಿರಾರು ಭಕ್ತರ ಜಯಘೋಷಗಳೊಂದಿಗೆ ಮೂರು ರಥಗಳನ್ನು ಎಳೆಯಲಾಗುತ್ತದೆ. ಗ್ರಾಮದ ಮಧ್ಯಭಾಗದಿಂದ ಕೆರೆಯಂಚಿನಲ್ಲಿರುವ ದೊಡ್ಡಮ್ಮ ಚಿಕ್ಕಮ್ಮ ದೇವಾಲಯದ ಆವರಣದವರೆಗೂ ಭಕ್ತರ ಜೈಕಾರದೊಂದಿಗೆ ರಥವನ್ನ ಎಳೆಯಲಾಗುತ್ತದೆ. ಮೂರು ರಥಗಳನ್ನ ಒಟ್ಟಿಗೆ ಆನೆಕೆರೆ ಅಮ್ಮನವರ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಲಾಗುತ್ತದೆ. ನಂತರ ರಥದಲ್ಲಿರಿಸಲಾಗಿದ್ದ ಆನೆಕೆರೆ ಅಮ್ಮನವರ ಅಡ್ಡೆ ಮೂರ್ತಿಯನ್ನ ಕೆಳಗಿಳಿಸಿ ಸ್ವಲ್ಪ ಕಾಲ ಭಕ್ತರ ದರ್ಶನಕ್ಕಾಗಿ ಮೆರೆಸಲಾಗುತ್ತದೆ. ಈ ವೇಳೆ ಆನೆಕೆರೆ ಅಮ್ಮನವರಿಗೆ ಶತಮಾನಗಳಿಂದಲೂ ಕೊಡಲಾಗುತ್ತಿರುವ ಕೋಣಬಲಿಯನ್ನ ಗ್ರಾಮದ ಯುವಕರು ನಿಷೇಧದ ನಡುವೆಯೂ ಅರ್ಪಿಸಿ ಭಕ್ತಿಯನ್ನ ಮೆರೆಯುತ್ತಾರೆ.
ರಥೋತ್ಸವಕ್ಕೆಂದು ಆಗಮಿಸಿದ ಅಕ್ಕಪಕ್ಕದ ಗ್ರಾಮದವರು ದೇವಿಯ ದರ್ಶನದ ಬಳಿಕ ಜಾತ್ರೆಯಲ್ಲಿ ಮಿಠಾಯಿ, ಕಡ್ಲೆಪುರಿ, ಜಿಲೇಬಿ ಸೇರಿ ಸಿಹಿ ತಿಂಡಿ ಖರೀದಿಸಿ ಮಕ್ಕಳಿಗೆ ಆಟಿಕೆಯನ್ನ ಕೊಡಿಸಿಕೊಂಡು ತಮ್ಮ ಊರುಗಳತ್ತ ಹೆಜ್ಜೆಯನ್ನ ಹಾಕುತ್ತಿದ್ದಾರೆ. ಆನೆಕೆರೆ, ನಿಂಬೆಹಳ್ಳಿ, ಸಾಗತವಳ್ಳಿ, ಪಿಳ್ಳಳ್ಳಿ, ನಾಡನಹಳ್ಳಿ, ಶೆಟ್ಟಿಗೌಡನಹಳ್ಳಿ, ಚೆನ್ನಾಪುರ, ಕೋಡಿಹಳ್ಳಿ, ಮಾಳೇನಹಳ್ಳಿ, ಕಲ್ಲೇನಹಳ್ಳಿ, ಆಲಗೊಂಡನಹಳ್ಳಿ ಅಷ್ಟೇ ಅಲ್ಲದೆ ಸುತ್ತಮುತ್ತಲ ಗ್ರಾಮಗಳ ಜನತೆ ದೇವಸ್ಥಾನದ ಆವರಣದಲ್ಲಿ ಒಲೆ ಹಾಕಿ ಅಡುಗೆಯನ್ನ ಮಾಡಿ ದೇವರಿಗೆ ತಳಿಗೆಯನ್ನ ಅರ್ಪಿಸುವ ಪದ್ಧತಿಯು ನಡೆಯುತ್ತದೆ. ಇನ್ನು ಕೆಲವರು ಮನೆಯಿಂದಲೇ ತಳಿಗೆಯನ್ನ ತಂದು ನೈವೇದ್ಯವನ್ನ ಅರ್ಪಿಸುತ್ತಾರೆ. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣನವರು ರಥೋತ್ಸವದಲ್ಲಿ ಭಾಗಿಯಾಗಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಇನ್ನು ಜಾತ್ರೆ ಸಕಲ ಸಿದ್ಧತೆಯ ನೇತೃತ್ವವನ್ನು ಗುಡಿಗೌಡರಾದ ಭಕ್ತ ರಾಮೇಗೌಡರವರು ವಹಿಸಿದ್ದರು. Vaidya School of Nursing and Paramedical College, B M ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ diploma nursing, diploma lab technician, diploma health inspector, diploma operation theatre and anaesthesia technology, diploma medical imaging technology. ಸೀಮಿತ ಸೀಟುಗಳು ಲಭ್ಯ. ಕೂಡಲೇ ನಿಮ್ಮ ಮಕ್ಕಳ ದಾಖಲಾತಿಗೆ ಮುಂದಾಗಿ. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಮೂರು ಒಂಬತ್ತು ಒಂಬತ್ತು ಮೂರು ಆರು ಮತ್ತು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಆರು. ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು. ತಾತ್ಕಾಲಿಕ ಆಸೆಗೆ ಬಲಿಯಾಗಿ ದುರಭ್ಯಾಸಗಳನ್ನ ಮೈಗೂಡಿಸಿಕೊಳ್ಳದೆ ಶಿಸ್ತುಬದ್ಧವಾದ ಕೆಲಸಕ್ಕೆ ಶಿಸ್ತುಬದ್ಧವಾದ ಶರೀರವನ್ನ ಹೊಂದಿ ಬದುಕನ್ನ ಸುಂದರವಾಗಿಟ್ಟುಕೊಳ್ಳುವಂತೆ ಶಾಸಕ ಸಿಎನ್ ಬಾಲಕೃಷ್ಣರವರು ಕಾರ್ಮಿಕರಿಗೆ ಕಿವಿಮಾತು ಹೇಳಿದರು.
ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ನಾಗಯ್ಯನಕೊಪ್ಪಲು ಗ್ರಾಮದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಸಲುವಾಗಿ ಗ್ರಾಮದ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘ ಆಯೋಜಿಸಿದ್ದ ಕಾರ್ಮಿಕರ ದಿನಾಚರಣೆ ಮತ್ತು ಹಿರಿಯ ಕಾರ್ಮಿಕರ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶದ ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅನನ್ಯ. ಆರೋಗ್ಯವಂತ ದೇಶಕ್ಕೆ ಆರೋಗ್ಯವಂತ ಕಾರ್ಮಿಕ ಮುಖ್ಯ. ಕಾರ್ಮಿಕರು ದೇಶದ ಆಧಾರ ಸ್ತಂಭಗಳು, ದೇಶದ ರಕ್ಷಕರು. ಅವರ ಶ್ರಮದಿಂದಲೇ ದೇಶದ ಅಭಿವೃದ್ಧಿ. ಕಷ್ಟಪಡುವ ನಿಮ್ಮ ಬದುಕು ಹಸನಾಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕಾರ್ಮಿಕರ ಹಕ್ಕುಗಳ ರಕ್ಷಣೆಗೆ ಬದ್ಧತೆಯಿಂದ ಕೆಲಸ ಮಾಡಬೇಕಾಗಿದೆ. ಕಾರ್ಮಿಕರ ಹಕ್ಕುಗಳನ್ನು ಮೊಟಕುಗೊಳಿಸುವ ಕೆಲಸವಾಗಬಾರದು. ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಕೆಲಸ ಮಾಡುವವರ ಕಾರ್ಮಿಕರ ಸೇವೆಗೆ ಎಂದಿಗೂ ಬೆಲೆ ಕಟ್ಟಲಾಗದು. ಅವರ ಶ್ರಮಕ್ಕೆ ಗೌರವ ನೀಡುವುದು ಸಮಾಜದ, ಸರ್ಕಾರದ ಜವಾಬ್ದಾರಿ ಎಂದರು. ಕಾರ್ಮಿಕ ಇಲಾಖೆಯಿಂದ ತಾಲೂಕಿನ ಕಾರ್ಮಿಕರಿಗೆ ಹತ್ತಾರು ಸವಲತ್ತುಗಳನ್ನು ಕೊಡಿಸುವ ಕೆಲಸವನ್ನು ಜನಪ್ರತಿನಿಧಿಯಾಗಿ ಪ್ರಾಮಾಣಿಕವಾಗಿ ಮಾಡಿರುತ್ತೇನೆ. ತಾಲೂಕಿನಲ್ಲಿ ಅತಿ ಹೆಚ್ಚು ಕಾರ್ಮಿಕರು ನೋಂದಣಿಯಾಗಿದ್ದಾರೆ. ಎಲ್ಲರ ಹಿತವನ್ನು ಕಾಯುವ ಕೆಲಸ ಮಾಡಲಾಗುವುದು. ಹೊರಗುತ್ತಿಗೆ ನೌಕರರ ವೇತನದಲ್ಲಿ ಗುತ್ತಿಗೆದಾರರು ಹಣವನ್ನು ಕಡಿತಗೊಳಿಸಿಕೊಡುವುದು ಕೇಳಿಬರುತ್ತಿದ್ದು, ಅಂತಹ ಸನ್ನಿವೇಶವನ್ನು ತಮ್ಮ ಗಮನಕ್ಕೆ ತಂದರೆ ಕ್ರಮ ಕೈಗೊಳ್ಳಲಾಗುವುದೆಂದರು.
ನೋಡುವಂಥ ಒಂದು ಇದಕ್ಕೆ ಅವಕಾಶ ಆಗಿದೆ. ಬಂಧುಗಳೇ, ನಮ್ಮಲ್ಲಿರ್ತಕ್ಕಂಥ ಕೈನಲ್ಲಿರ್ತಕ್ಕಂಥ ಒಂದು ಗುಣಮಟ್ಟದ ಒಂದು ಕುಸುರಿ ಕೆಲಸ ಇವತ್ತು ವಿಶ್ವ ಮನ್ನಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಅಲ್ಲಿಯ ವಿಗ್ರಹವನ್ನು ನಮ್ಮ ಮೈಸೂರಿನ ಒಬ್ಬ ಶಿಲ್ಪಿ ಇವತ್ತು ಅದು ಕೆತ್ತನೆ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ನಮ್ಮ ಅಭಿನವ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳು ಬಂದು ಸಾನ್ನಿಧ್ಯ ವಹಿಸಿ ನಡೆಸಿ ನೆರವೇರಿಸ್ಕೊಡ್ಬೇಕಾಯಿತು. ಅವರ ಪೂಜಾ ಕೈಂಕರ್ಯಗಳಿಂದ ಬರಲಿಕ್ಕಾಗಿಲ್ಲ, ಆದರೆ ಅವರ ಆಶೀರ್ವಾದ ನಿಮ್ಗೆ ಯಾವಾಗಲೂ ಕೂಡ ಇರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಕಾರ್ಮಿಕ ಇಲಾಖೆಯಲ್ಲಿ ಬರುವಂಥ ಎಲ್ಲ ಸವಲತ್ತುಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ ಮೊದಲಿಂದನೂ ಕೂಡ ಬದ್ಧತೆಯಿಂದ ನಾವು ಸಹಕಾರವನ್ನು ಮಾಡ್ಕೊಂಡ್ಬಂದಿದ್ದೇವೆ, ಮುಂದೂ ಕೂಡ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ
ಕಾರ್ಯಕ್ರಮದಲ್ಲಿ ಹಾಜರಿದ್ದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಶಂಕರ್ ಮಾತನಾಡಿ, ಸತತ ಹನ್ನೆರಡರಿಂದ ಹದಿನೈದು ಗಂಟೆ ದುಡಿಯುತ್ತಿರುವ ಕಾರ್ಮಿಕರು ಕೆಲಸದ ಅವಧಿಯ ಕಡಿತಕ್ಕೆ ಆಗ್ರಹಿಸಿ ಅಮೆರಿಕಾದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಡೆಸಿದ ದೊಡ್ಡ ಮಟ್ಟದ ಕ್ರಾಂತಿಯ ಫಲವಾಗಿ ಎಂಟು ಗಂಟೆಗೆ ಇಳಿಸಿದ ನೆನಪಾರ್ಥ ವಿಶ್ವದೆಲ್ಲೆಡೆ ಕಾರ್ಮಿಕರ ದಿನಾಚರಣೆ ಆಚರಿಸಲಾಗುತ್ತಿದೆ. ದೇಶದ ಅಭಿವೃದ್ಧಿಯಲ್ಲಿ ಕಾರ್ಮಿಕರ ಪಾತ್ರ ಬಹುದೊಡ್ಡದು. ಕಟ್ಟಡ, ರಸ್ತೆ ಸೇರಿ ಎಲ್ಲ ಕೆಲಸಕ್ಕೂ ಕಾರ್ಮಿಕರೇ ಕಾರಣರಾಗಿದ್ದಾರೆ. ಕಾರ್ಮಿಕರ ಹಕ್ಕುಗಳಿಗೆ ಸ್ವತಂತ್ರ ಪೂರ್ವದಿಂದಲೂ ಹೋರಾಟಗಳಾಗುತ್ತಿದ್ದು ಅಂದು ಇಂದಿಗೂ ನಿಂತಿಲ್ಲ. ನಿಮ್ಮ ಸಮಸ್ಯೆ ನೋವುಗಳಿಗೆ ಸರ್ಕಾರ ಪ್ರತ್ಯೇಕ ಕಾರ್ಮಿಕ ನ್ಯಾಯಾಲಯವನ್ನು ಆರಂಭಿಸಿದೆ. ಇದು ಜಿಲ್ಲೆಯಲ್ಲಿಯೂ ಇದ್ದು ಇದರ ಸದುಪಯೋಗಕ್ಕೆ ಕಾರ್ಮಿಕರು ಮುಂದಾಗಬೇಕೆಂದರು.
ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್, ಸದಸ್ಯ ವಾಸಣ್ಣ, ಮಾಜಿ ಅಧ್ಯಕ್ಷ ರವಿ, ಗ್ರಾಮದ ಹಿರಿಯ ಮುಖಂಡರಾದ ಪಟೇಲ್ ಪ್ರಕಾಶ್, ರಾಮಚಂದ್ರ, ಧರ್ಮಣ್ಣ, ಗೋವಿಂದರಾಜ್ ಸೇರಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷ ರಘುರಾಮ್, ಕಾರ್ಯದರ್ಶಿ ಎನ್ವಿ ಅಶೋಕ್, ಅಭಿಜಿತ್, ಖಜಾಂಚಿ ಎನ್ವಿ ವೆಂಕಟೇಶ್, ಉಪಕಾರ್ಯದರ್ಶಿ ಹರೀಶ್, ಸದಸ್ಯರುಗಳಾದ ಸುಧಾಕರ್, ಅಶೋಕ್, ಅರ್ಜುನ್, ಮಣಿಕಂಠ, ದಿನೇಶ್, ನಂದೀಶ್, ನವೀನ್, ಮಂಜುನಾಥ್, ಸಾಗರ್, ಸುಧಾಕರ್ ಸೇರಿ ಇತರರು ಇದ್ದರು.
ಕಾರ್ಮಿಕರೆಲ್ಲ ಸೇರಿ ಆ, ಹೋರಾಟ ಮಾಡ್ತಾರೆ. ಏನಕ್ಕೆ ಅಂದರೆ ಕೆಲಸದ ಅವಧಿ ಏನಿರುತ್ತೆ ಹನ್ನೆರಡರಿಂದ ಹದಿನೈದು ಅವರ್ ಇರುತ್ತೆ. ಒಂದು ದಿನಕ್ಕೆ ಹನ್ನೆರಡರಿಂದ ಹದಿನೈದು ಅವರ್ ಕಂಪಲ್ಸರಿ ಮಾಡಬೇಕಾಗಿರುತ್ತೆ. ಇದ್ರ ವಿರುದ್ಧ ಅಮೇರಿಕಾದಲ್ಲಿ ದೊಡ್ಡ ಹೋರಾಟನೇ ಆಗುತ್ತೆ. ಆನಂತರ ಚಿಕಾಗೋದಲ್ಲಿ ದೊಡ್ಡ ಗಲಾಟೆನಾಗಿ ಸಾವು ನೋವುಗಳೆಲ್ಲ ಆಗ್ತವೆ. ಈ ಮೇ ಒಂದನೇ ತಾರೀಕು ಅಲ್ಲಿ ಅಮೇರಿಕಾದಲ್ಲಿ ದೊಡ್ಡ ಹೋರಾಟ ಮಾಡ್ತಾರೆ. ಅದನ್ನ ಎಂಟು ಅವರ್ಗೆ ಸರ್ಕಾರ ಇಳಿಸುತ್ತೆ. ಇದ್ರ ನೆನಪಿಗಾಗಿ ಪ್ರತಿ ವರ್ಷ ಮ್, ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಾದ್ಯಂತ ಕಾರ್ಮಿಕರ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ ಆಚರಣೆ ಮಾಡ್ತಾ ಇದೀವಿ. ನಮ್ಮ ಭಾರತ ಸರ್ಕಾರ ಕೂಡ ಕಾರ್ಮಿಕರ ದಿನಾಚರಣೆ ದಿನ ರಜಾ ಕೂಡ ಕೊಟ್ಟಿದೆ. ಕಾರ್ಮಿಕರನ್ನ ನಾವು ಏನಕ್ಕೆ ನೆನೆಸ್ಕೋಬೇಕು ಅಂದ್ರೆ, ನಮ್ಮ ದೇಶ ಇವತ್ತು ಇಷ್ಟೊಂದು ಅಭಿವೃದ್ಧಿ ಆಗಿದೆ, ಇಷ್ಟೊಂದು ದೊಡ್ಡ ಕಟ್ಟಡಗಳಿದೆ, ರಸ್ತೆ ಇದೆ, ಬಿಲ್ಡಿಂಗ್ಸ್ ಇದೆ, ಡ್ಯಾಮ್ಸ್ ಇದೆ, ಎಲ್ಲಕ್ಕೂ ಕಾರ್ಮಿಕರೇ ಮೇನು. ಇವರು ಶ್ರಮಪಟ್ಟು ಕೆಲಸ ಮಾಡಿರೋದ್ರಿಂದನೇ ಇವತ್ತು ಭಾರತ ಆಗಲಿ ಹಾಗೂ ವಿಶ್ವದಾದ್ಯಂತ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಈ ಕಾರ್ಮಿಕರನ್ನ ನೆನೆಯಂತ ಒಂದು ದಿನ ಇದೆ ಇವತ್ತು, ಮೇ ದಿನ, ಮೇ ಒಂದನೇ ತಾರೀಕು. ಎಲ್ರಿಗೂ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಭಾರತದಲ್ಲೂ ಕೂಡ ಅಷ್ಟೇ, ಕಾರ್ಮಿಕರ ಹಕ್ಕುಗಳಿಗಾಗಿ ಹಲವಾರು ಕಾರ್ಮಿಕ ಸಂಘಟನೆಗಳು ಸ್ವತಂತ್ರ ಪೂರ್ವದಿಂದ ಬ್ರಿಟಿಷ್ ಕಾಲದಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾವೆ. ಹಿಂದೂ ಮಜ್ದೂರ್ ಸಭಾ, ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಅಂತೇಳಿ ಒಂದು ದೊಡ್ಡ ಸಂಘ ಸಂಘಟನೆ ಆಗ್ತು. ಹೀಗೆ ಕಾರ್ಮಿಕರು ತಮ್ಮ ಹಕ್ಕುಗಳಿಗಾಗಿ ಆವಾಗಿಂದಲೂ ಹೋರಾಟ ಮಾಡಿಕೊಂಡು ಸರ್ಕಾರ ಸರ್ಕಾರ ಇವತ್ತಿನ ದಿನ ಯೋಜನೆಗಳನ್ನ
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ಚನ್ನರಾಯಪಟ್ಟಣ ತಾಲೂಕಿನ ಅಣತಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಎರಡು ಲಕ್ಷ ರುಗಳ ಹಣವನ್ನು ನೀಡಲಾಗಿದೆ ಎಂದು ಯೋಜನೆಯ ಶ್ರವಣಬೆಳಗೊಳ ಯೋಜನಾ ಕಚೇರಿಯ ಯೋಜನಾಧಿಕಾರಿಗಳಾದ ಸದಾಶಿವ್ ಕುಲಾಲ್ ರವರು ತಿಳಿಸಿದ್ದಾರೆ. ಅವರು ತಾಲೂಕಿನ ಬಾಗೂರು ಹೋಬಳಿ ಅಣತಿ ಗ್ರಾಮದ ಶ್ರೀ ರುದ್ರೇಶ್ವರ ಸ್ವಾಮಿ ಹಾಗೂ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಂಸ್ಥೆಯ ವತಿಯಿಂದ ನೀಡಲಾಗಿದ್ದ ಎರಡು ಲಕ್ಷ ರುಗಳ ಸಹಾಯಧನದ ಡಿಡಿಯನ್ನ ದೇವಾಲಯದ ಸಮಿತಿಯ ಸದಸ್ಯರಿಗೆ ಹಸ್ತಾಂತರಿಸಿ ಮಾತನಾಡಿದರು. ಪರಮಪೂಜ್ಯ ವೀರೇಂದ್ರ ಹೆಗ್ಡೆಯವರು ದೇವಾಲಯಗಳ ಜೀರ್ಣೋದ್ಧಾರಕ್ಕೆ, ಡೈರಿ ಕಟ್ಟಡ ನಿರ್ಮಾಣಕ್ಕೆ ಸೇರಿದಂತೆ ವಿವಿಧ ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಒತ್ತನ್ನು ನೀಡುವ ಮೂಲಕ ಹೆಚ್ಚಿನ ಸಹಕಾರವನ್ನು ನೀಡುತ್ತಿದ್ದಾರೆ. ಇದರ ಜೊತೆಗೆ ಕೆರೆಗಳ ಪುನಶ್ಚೇತನಕ್ಕಾಗಿ ನಮ್ಮ ಊರು ನಮ್ಮ ಕೆರೆ ಯೋಜನೆಯ ಮೂಲಕ ಕೆರೆಗಳ ಹೂಳೆತ್ತುವ ಕೆಲಸವನ್ನು ಮಾಡಲಾಗುತ್ತಿದೆ. ಇದರಿಂದ ರೈತರು ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದರು. ಸಂಘಗಳಲ್ಲಿರುವ ಸದಸ್ಯರ ಮಕ್ಕಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ವಿದ್ಯಾರ್ಥಿ ವೇತನ ಹಾಗೂ ಒಬ್ಬಂಟಿ ಜೀವನ ನಡೆಸುತ್ತಿರುವ ವಯೋವೃದ್ಧರಿಗೆ ಮಾಸಿಕ ವೃದ್ಧಾಪ್ಯ ವೇತನವನ್ನು ಕೊಡಲಾಗುತ್ತಿದೆ. ಇನ್ನು ಹತ್ತು ಹಲವು ಕೆಲಸಗಳಿಗೆ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಬಡವರ ಕಲ್ಯಾಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಯೋಜನೆಯ ಮೂಲಕ ಅನುಷ್ಠಾನಕ್ಕೆ ತರಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಯೋಜನಾಧಿಕಾರಿಗಳಿಗೆ ಗ್ರಾಮಸ್ಥರು ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಹೆಚ್ಚಿನ ಸಹಾಯ ಸಹಕಾರ ನೀಡುವಂತೆ ಗ್ರಾಮಸ್ಥರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಹಿರೇಗೌಡ, ಕಾರ್ಯದರ್ಶಿ ಚಿಕ್ಕೀರೇಗೌಡ, ಖಜಾಂಚಿ ಪುರದೇಗೌಡ, ನಿರ್ದೇಶಕರುಗಳಾದ A C Nagesh, A C Paramesh, Yoganand, Parameshwaraiah, A C Shivaswamy, A S Prakash, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಧರ್, ಯೋಜನೆಯ ಬಾಗೂರು ವಲಯದ ಮೇಲ್ವಿಚಾರಕ ಹನುಮಯ್ಯ, ಜೆವಿಕೆ ಮೇಲ್ವಿಚಾರಕಿ ಶ್ರೀಮತಿ ಹರ್ಷ, ಪ್ರಮುಖರಾದ ರವಿಕುಮಾರ್, ಪ್ರಕಾಶ್, ನಂದೀಶ್, ಬಸವರಾಜ್, ಶಿವಸ್ವಾಮಿ, ಸೇವಾ ಪ್ರತಿನಿಧಿಗಳಾದ ನಳಿನಾ, ರಾಜ್ಕುಮಾರ್ ಸೇರಿದಂತೆ ದೇವಾಲಯ ಸಮಿತಿಯ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಗ್ರಾಮದೇವತೆಯಾದಂಥ ದೇವಿ ಅಮ್ಮನ ಶ್ರೀ ಮಂಜುನಾಥ ಸ್ವಾಮಿಯವರನ್ನು ಕೂಡ ಈ ಸಂದರ್ಭದಲ್ಲಿ ಶ್ರೀ ರುದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಅನತಿ ಇಲ್ಲೊಂದು ಕೆರೆಯನ್ನು ಕೂಡ, ಕೋಡಿಯಲ್ಲಿ ಕೆರೆಯನ್ನು ಕೂಡ ನಾವು ಕಳೆದ ವರ್ಷ ಮಾಡಿದ್ದೀವಿ. ಅಂದ್ರೆ ಪೂಜ್ಯರು ಮಾಡುವಂತಹ ಬೇರೆ ಬೇರೆ ಕೆಲಸಗಳು ಇವತ್ತು ನಮ್ಮ ಕೆರೆ ಅಭಿವೃದ್ಧಿ ಇರ್ಬೋದು, ಅಥವಾ ನಮ್ಮ ರೈತರ ಹಾಲಿನ ಉತ್ಪನ್ನಕ್ಕೆ ನಮಗೆ ಹೆಚ್ಚಿನ ಅವರ ಉತ್ಪನ್ನಕ್ಕೆ ಗುಣಮಟ್ಟದ ದರ ಸಿಗುವ ದೃಷ್ಟಿಯಿಂದ, ಅವರ ಹಾಲು ಗುಣಮಟ್ಟ ಆಗಬೇಕು ದೃಷ್ಟಿಯಿಂದ ಸ್ಥಳೀಯ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಗರಿಷ್ಠ ಎರಡು ಲಕ್ಷ ರೂಪಾಯಿ ಮೌಲ್ಯದ ಏನು ಸಹಾಯವನ್ನು ಕೂಡ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಕೊಡ್ತಾರೆ. ಜೊತೆಯಲ್ಲಿ ನಮ್ಮ ಬೇರೆ ಬೇರೆ ಭಾಗದಲ್ಲಿ ನಮ್ಮ ಸಮುದಾಯ ಭವನ ಇರ್ಬೋದು, ಇಂತಹ ಕಾಮಗಾರಿ ಇರ್ಬೋದು, ಅಥವಾ ಇಲ್ಲಿರುವಂತಹ ಕಡುಬಡವರಿಗೆ ಅವರಿಗೆ ಏನು ಆ ಆಶ್ರಯ ಇಲ್ಲದವರಿಗೆ ಆಶ್ರಯ ಮನೆ ಅಂತೇಳಿ ಪೂಜ್ಯರು ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಾರೆ. ಜೊತೆಯಲ್ಲಿ ಏನು ಮಾ ವೃದ್ಧಾಪ್ಯದ ಮಾಸಾಸನ, ಇವತ್ತು ವೃದ್ಧರು ಅಶಕ್ತರು ಯಾರಿದ್ದಾರ ಅವರಿಗೆ ಏನು ದಿಕ್ಕು ದಸೆ ಇಲ್ಲದವರಿಗೆ ಅವರಿಗೆ ಕೂಡ ಅವರ ಜೀವನ ಕುಟುಂಬ ನಿರ್ವಹಣೆಗೆ ಅನುಕೂಲ ಆಗುವಂತೆ ಸುಮಾರು ಏಳುನೂರ ಐವತ್ತರಿಂದ ಒಂದು ಸಾವಿರ ರೂಪಾಯಿ ಸಹಾಯಧನ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಅದಕ್ಕೆ ಜೊತೆಯಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನಮ್ಮಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕು ಒಂದಿತ್ತು. ನಮ್ಮಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಸಂಘ ಆದ ಕಾರಣ ಇವತ್ತು ಚನ್ನರಾಯಪಟ್ಟಣ ತಾಲೂಕನ್ನು ಎರಡು ವಿಭಾಗ ಮಾಡಿ ಚನ್ನರಾಯಪಟ್ಟಣ ಮತ್ತೆ ಶ್ರವಣಬೆಳಗೊಳ ಅನ್ನುವಂತಹ ಎರಡು ವಿಭಾಗ ಮಾಡಿ ಆ ಮೂಲಕ ನಮ್ಮಲ್ಲಿ ಸಂಘ ರಚನೆ ಮಾಡ್ತಿದ್ದೇವೆ. ನಮ್ಮ ಶ್ರವಣಬೆಳಗೊಳ ಯೋಜನಾ ಕಚೇರಿಗೆ ಸಂಬಂಧಪಟ್ಟದ್ದು ಬಂದಂದ್ರೆ ಸುಮಾರು ಎರಡು ಸಾವಿರದ ಏಳ್ನೂರು ಸಂಘಗಳಿದ್ದು ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸದಸ್ಯರು ನಮ್ಮ ಜೊತೆಯಲ್ಲಿ ಇವತ್ತು ಸಂಘ ಸದಸ್ಯರಾಗಿ ಇದ್ಕೊಂಡಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಅನತಿಯಲ್ಲಿ ಅನತಿಯಲ್ಲಿ ಬಹಳ ನನಗೆ ಅನಿಸ್ತದೆ ಈ ರೀತಿ ಅನತಿಗೆ ನಮ್ಮ ಊರಲ್ಲಿ ಶುದ್ಧಾಂಗ ಘಟಕ ಬಂದಿದೆ, ಇಲ್ಲಿ ಕುಡಿಯುವ ನೀರಿನ ಘಟಕ ಬಂದಿದೆ, ದೇವಸ್ಥಾನಕ್ಕೆ ಅನುದಾನ ಬಂದಿದೆ, ಬೇರೆ ಬೇರೆ ಬಂದು ಕೂಡ ನಮ್ಮ ಅನತಿ ಭಾಗದಲ್ಲಿ ನಮ್ಮ ಧರ್ಮಸ್ಥಳ ಯೋಜನೆ ಕಾರ್ಯಕ್ರಮಕ್ಕೆ ಜನರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೇಕೆರೆ ಗ್ರಾಮದಲ್ಲಿ ಗ್ರಾಮ ದೇವತೆಗಳಾದ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಜಾತ್ರಾ ಮಹೋತ್ಸವ, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ. ಆನೆಕೆರೆ ಅಮ್ಮನವರಿಗೆ ಸಾಥ್ ನೀಡಿದ ನೆರೆಯ ಸಾಗತವಳ್ಳಿ ಮತ್ತು ನಿಂಬೆಹಳ್ಳಿ ರಥಗಳು. ಗ್ರಾಮದಲ್ಲಿ ನಡೆದ ತ್ರಿವಳಿ ರಥೋತ್ಸವಕ್ಕೆ ಹರಿದು ಬಂದ ಜನಸಾಗರ.
ತಾಲೂಕಿನ ನಾಗಯ್ಯನ ಕೊಪ್ಪಲಿನಲ್ಲಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ, ಗ್ರಾಮದ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ದೇಶದ ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅನನ್ಯವೆಂದೇಳಿಕೆ. ತಾಲೂಕಿನ ಅಣತಿ ಗ್ರಾಮದ ಶ್ರೀ ವೀರಭದ್ರಸ್ವಾಮಿ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎರಡು ಲಕ್ಷ ರುಗಳ ಡಿಡಿ ವಿತರಣೆ, ವಲಯ ಯೋಜನಾಧಿಕಾರಿ ಸದಾಶಿವ ಕುಲಾಲ್ ಅವರಿಂದ ಗ್ರಾಮಸ್ಥರಿಗೆ ವಿತರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. Vaidya School of Nursing and Paramedical College, B M ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ diploma nursing, diploma lab technician, diploma health inspector, diploma operation theatre and anaesthesia technology, diploma medical imaging technology. ಸೀಮಿತ ಸೀಟುಗಳು ಲಭ್ಯ. ಕೂಡಲೇ ನಿಮ್ಮ ಮಕ್ಕಳ ದಾಖಲಾತಿಗೆ ಮುಂದಾಗಿ. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಮೂರು ಒಂಬತ್ತು ಒಂಬತ್ತು ಮೂರು ಆರು ಮತ್ತು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಆರು.